ಮಲ್ಪೆಯಲ್ಲಿ ಮೀನು ಕದ್ದ ಮಹಿಳೆಗೆ ಹಲ್ಲೆ ವಿಚಾರವಾಗಿ ಘಟನೆಯಲ್ಲಿ ಭಾಗಿಯಾಗಿದ್ದ ಐವರು ಮೀನುಗಾರರ ಮಹಿಳೆಯರನ್ನ ಬಂಧಿಸಿದ ಹಿನ್ನೆಲೆಯಲ್ಲಿ ಇಂದು ಮಲ್ಪೆ ಮೀನುಗಾರಿಕಾ ಬಂದರು ಸಂಪೂರ್ಣವಾಗಿ ಸ್ತಬ್ಧವಾಗಿತ್ತು. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಮತ್ತು ಮಹಿಳೆಯರನ್ನ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿ ಇಂದು ಪ್ರತಿಭಟನೆ ನಡೆಯಿತು. ಆದರೆ ಪ್ರತಿಭಟನೆ ಒಂದು ಹಂತದಲ್ಲಿ ಸಂಘರ್ಷಕ್ಕೆ ಕಾರಣವಾಯಿತು. ಇದಕ್ಕೆ ಕಾರಣವಾಗಿದ್ದು ವೇದಿಕೆಯಲ್ಲಿ ಉಪಸ್ಥಿತರಿದ್ದಂತಹ ರಾಜಕೀಯ ಮುಖಂಡರ ಭಾಷಣದ ವಿಚಾರಗಳ ಮೇಲೆ ರಮೇಶ್ ಕಾಂಚನ್ ಅವರು ಪ್ರಮೋದ್ ಮಧ್ವರಾಜ್ ವಿಚಾರವಾಗಿ ಮಾತನಾಡಿದಂತೆ ಅಲ್ಲಿ ಕುಳಿತಿದ್ದ ಮೀನುಗಾರರ ಅನೇಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಈ ಹಿಂದೆ ಪ್ರಮೋದ್ ಮಧ್ವರಾಜ್ ಸಚಿವರಾಗಿದ್ದಾಗ ಈ ರೀತಿಯಾದಂತಹ ಏನು ಹುಮ್ಮನಸನ್ನು ತೋರಿಸಿಲ್ಲ, ಈ ರೀತಿ ಆಕ್ರೋಶವನ್ನು ಹೊಂದಿಲ್ಲ ನಮ್ಮ ಮೇಲೆ ಹಲ್ಲೆ ಆದಾಗ ಎನ್ನುವಂಥ ಮಾತನ್ನ ರಮೇಶ್ ಕಾಂಚನ್ ಹೇಳ್ತಿದ್ದ ಹಾಗೆ ಅಲ್ಲಿ ಕುಳಿತಿದ್ದಂಥ ಮೀನುಗಾರರು ಆಕ್ರೋಶ ವ್ಯಕ್ತಪಡಿಸಿದ್ರು. ಬಳಿಕ ಮೀನುಗಾರರ ಮುಖಂಡರು ಎಲ್ಲರನ್ನ ಸಂತೈಸುವುದಕ್ಕೆ, ಎಲ್ಲರನ್ನ ಸಮಾಧಾನಪಡಿಸುವುದಕ್ಕೆ ಪ್ರಯತ್ನಿಸಿದ್ರು. ಕೆಲ ಹೊತ್ತುಗಳ ಕಾಲ ಆ ಒಂದು ಆಕ್ರೋಶ ಮೀನುಗಾರರಿಂದ ಬರ್ತಾನೆ ಇತ್ತು. ಇದೇ ಸಂದರ್ಭದಲ್ಲಿ ಮೀನುಗಾರರ ಮುಖಂಡರು ನಮ್ಮ ಉದ್ದೇಶ ಏನಿದೆ ಅದನ್ನು ಈಡೇರಿಸುವತ್ತ ನಾವು ಮನ ಮಾಡಬೇಕು, ಈ ರೀತಿಯಾದಂಥ ಆಕ್ರೋಶ ಸರಿಯಲ್ಲ ಎಂದರು. ಪ್ರಮೋದ್ ಮಧ್ವರಾಜ್ ಮಾತಾಡಿದರು, ರಘುಪತಿ ಭಟ್ ಮಾತಾಡಿದರು, ಆ ಬಳಿಕ ರಮೇಶ್ ಕಾಂಚನ್ ಅವರು ಮಾತಾಡಿದರು. ಈ ಸಂದರ್ಭದಲ್ಲಿ ಮೀನುಗಾರರ ಪರವಾಗಿ ಹೋರಾಟ ಮಾಡಬೇಕು, ಈ ರೀತಿಯಾದಂತಹ ಏನು ಅವರ ಪ್ರಮೋದ್ ಮಧ್ವರಾಜ್ ಈಗೇನು ಹೇಳ್ತಾ ಇದ್ದಾರೆ ಅದೇ ರೀತಿಯ ಮಾತನ್ನು ಈ ಹಿಂದೆ ಅವರು ಹೇಳಬೇಕಿತ್ತು ಅನ್ನೋ ಮಾತನ್ನು ಹೇಳ್ತಿದ್ದ ಹಾಗೆ ಈ ಒಂದು ಸಂಘರ್ಷ ಆರಂಭ ಆಯಿತು.
ಆದಂಥ ಘಟನೆ ನಡೆದದ್ದು ನಮಗೆಲ್ಲರಿಗೂ ಬೇಸರದ ಸಂಗತಿ. ಅದು ಎರಡೂ ವಿಷಯವು, ಒಂದು ದುಡಿದು ಬಹಳ ಕಷ್ಟಪಟ್ಟು ಬೆಳಿಗ್ಗೆ ಎದ್ಕೊಂಡು ಸಮುದ್ರಕ್ಕೆ ಹೋಗಿ ಜೀವದ ಹಂಗು ತೊರೆದು ತಕೊಂಡು ಬಂದಂಥ ಮೀನು, ಅದರಲ್ಲೇನಾದ್ರು ಡೀಸೆಲ್ ಇದಕ್ಕೆಲ್ಲ ಉಳಿದು ಸ್ವಲ್ಪ ಮನೆಗೆ ತಕೊಂಡು ಹೋಗುವಂತ ಕಾಯ್ತಾ ಇದ್ದಾಗ ಅದು ಕದ್ದು ಹೋಗುವಂತಹದ್ದು ಬಹಳ ದೊಡ್ಡ ತಪ್ಪೆ. ಕದ್ದಂಥ ಸಂದರ್ಭದಲ್ಲಿ ಕದ್ದು ಸಿಕ್ಕಿ ಬಿದ್ದಂಥ ಮಹಿಳೆಯ ಮೇಲೆ ಥಳಿತಕ್ಕಿಂತ ಕಟ್ಟಿ ಹಾಕಿದ್ದು ದೊಡ್ಡ ಒಂದು ಇಶ್ಯೂ ಆಗಿದ್ದು ಅದು ದುರದೃಷ್ಟಕರವೇ. ಅದನ್ನ ವಿಡಿಯೋ ಚಿತ್ರೀಕರಣ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಬಿಟ್ಟದ್ದು ಇವತ್ತಿನ ಈ ಪರಿಸ್ಥಿತಿಗೆ ಕಾರಣ ಆಗಿದೆ. ಆದರೆ ಇದೆಲ್ಲ ಥಳಿತವೇ ಇರ್ತದೆ, ಪ್ರಥಮವಾದಂಥ ಪ್ರಕ್ರಿಯೆ ಇರ್ತದೆ, ಆ ಪ್ರಕ್ರಿಯೆ ಆಗಿದೆ. ಅದು ಬಂದರ್ನಲ್ಲಿ ಅಂತಹದ್ದು ಆಗುದಿಲ್ಲ. ಯಾಕಂದ್ರೆ ಇಲ್ಲಿ ಒಂದು ವ್ಯವಸ್ಥೆ ಇದೆ, ಇಲ್ಲಿ ಒಂದು ಮೀನುಗಾರಿಕಾ ಸಂಘ ಇದೆ, 22 ಸಂಸ್ಥೆಗಳ ಅಡಿಯಲ್ಲಿದೆ. ಒಂದು ವ್ಯವಸ್ಥೆಯ ಪ್ರಕಾರ ವರ್ಷಾನುಗಟ್ಲೆಯಿಂದ ಏನು ನೂರಾರು ವರ್ಷಗಳಿಂದ ನಡ್ಕೊಂಡು ಬಂದಂಥದ್ದು, ಅದು ದುರದೃಷ್ಟಕರವಾಗಿ ನಡೆದು ಹೋಗಿದೆ. ಈಗಲೇ ಮೀನುಗಾರ ಸಂಘದ ಅಧ್ಯಕ್ಷರು ಹೇಳಿದಾಗೆ ಅದನ್ನ ಪೊಲೀಸ್ ಸ್ಟೇಷನ್ನಲ್ಲಿ ಕೂತ್ಕೊಂಡು ಆ ಮಹಿಳೆಯನ್ನು ಕೂತ್ಕೊಳ್ಸಿಟ್ಟು ರಾಜಿ ಪಂಚಾಯತಿಗೆ ಆಗಿ ಅವಳ ಹತ್ರ ವಿಡಿಯೋ ಚಿತ್ರೀಕರಣ ಮಾಡ್ಕೊಂಡಿದ್ದಾರೆ ಪೊಲೀಸ್ನವರು. ಖಾಲಿ ಹೇಳಿಕೆ ಅಲ್ಲ, ವಿಡಿಯೋ ಚಿತ್ರೀಕರಣ ಮಾಡಿಕೊಂಡು ನನ್ನ ಅನ್ನದ ಬಟ್ಟಲದು, ನಾನು ಮಾಡಿದ್ದು ತಪ್ಪಿದೆ, ಏನೋ ನಾನು ಸಣ್ಣ ತೆಗೆದೇನೆ, ಅದಕ್ಕಾಗಿದೆ, ನನಗೆ ಬೇಕು ಅಂತ ಅವಳು ಹೇಳಿದ ವಿಡಿಯೋ ಚಿತ್ರೀಕರಣ ಇದೆ. ಆದರೆ ಆನಂತರ ಯಾರೋ ವಿಘ್ನ ಸಂತೋಷಿಗಳು ನಮ್ಮವರಿಗೂ ಸ್ವಲ್ಪ ಈ ವಿಡಿಯೋವನ್ನು ಹಾಕೊಂಡು ಸಾಮಾಜಿಕ ಜಾಲತಾಣ ಹಾಕುವಂತಹದ್ದು ಸ್ವಲ್ಪ ಚಟವೂ ಇದೆ, ಅದು ಹಾಕಿದ್ದೀರಿ ಅಂತ ಕೇಳಬೇಕಾಗ್ತದೆ. ನಾವು ಕಾನೂನನ್ನ ಕಲ್ತ್ಕೊಂಡಂತವ್ರು. ಅಟ್ರಾಸಿಟಿ ಬರಬೇಕು ಅಂತಾದ್ರೆ ಕಟ್ಟಿ ಹಾಕಿದಂತ ಮಹಿಳೆ ದಲಿತ ಮಹಿಳೆ, ಹಾಗಾಗಿ ಅಟ್ರಾಸಿಟಿ ಹಾಕಿದ್ದೇವೆ ಅಂತ ನಾವು ಮಾತಾಡಿದಾಗ ಅವರು ಸಮಜಾಯಿಷಿ ಕೊಟ್ಟಿದ್ರು. ಆದ್ರೆ ನಾನು ಅದರ ಇಡೀ ವಿಡಿಯೋದ ಚಿತ್ರೀಕರಣವನ್ನ ನಾನು ನೋಡಿದ್ದೇನೆ, ಝೂಮ್ ಮಾಡಿ ನೋಡಿದ್ದೇನೆ ನಾನು ಸ್ಟೇಟ್ಮೆಂಟ್ ಮಾಡುವ ಮೊದಲು. ಆ ಮಹಿಳೆಯವರು ಹೊಡೆಯುವಾಗ ಕೇಳಿದಂತಹದ್ದಿದೆ, ಯಾರಿಗೆ ಕೊಟ್ಟಿದ್ದಿ ಹೇಳು ಅಂತ. ನಾನು ಹೇಳಿದೆ ಅದನ್ನ ಪೊಲೀಸ್ ವರಿಷ್ಠಾಧಿಕಾರಿಗಳ ಹತ್ರ, ಯಾರಿಗೆ ಕೊಟ್ಟದ್ದು ಹೇಳು ಅಂತ. ಯಾವತ್ತು ನಮ್ಮದ್ದು ಯಾವ್ದಾದ್ರೂ ವಿಷಯ ಕಳೆದು ಹೋದ್ರೆ ಇದನ್ನ ತಕೊಂಡವ ಯಾರು, ಕದ್ದವನ್ಕಿಂತ ಜಾಸ್ತಿ ಇದನ್ನ ತಕೊಳ್ಳುವವ ನಮ್ಮ ಬಂದರಿನೊಳಗೆ ಯಾರಿದ್ದಾನೆ ನೋಡುವಂತ ಆಸಕ್ತಿಯಿಂದ ಆ ಮಹಿಳೆಯರು ಇರ್ಬೋದು, ಯುವಕರಿದ್ರು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಎಲ್ಲಿಯೂ ಒಂದು ದಲಿತರ ಬಗ್ಗೆ ಮಾತಾಗ್ಲಿಲ್ಲ, ಅವಳ ಜಾತಿ ನಿಂದನೆ ಆಗ್ಲಿಲ್ಲ. ಪ್ರಮೋದ್ ಮಧ್ವರಾಜರು ಮಾಜಿ ಮೀನುಗಾರಿಕಾ ಸಚಿವರಾಗಮಿಸ್ತಾರೆ, ನಾನು ಅವರಿಗೆ ಸ್ವಾಗತ ಬಯಸ್ತಾ ಇದ್ದೇನೆ. ಅವರಿಗೆ ಹೊಡೆಯುವಂತಹ ಸಂದರ್ಭದಲ್ಲಿ ಅವಳು SC ST ಅಂತ ಹೇಳುವಂತಹದ್ದು ಅಲ್ಲಿ ಭಾಗವಹಿಸಿದವರಿಗೆ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೆ ಇದಕ್ಕೆ ಅಟ್ರಾಸಿಟಿ ಎಫೆಕ್ಟ್ ಆಗುದಿಲ್ಲ ಅಂತ ಹೇಳುವಂತಹದ್ದು ಬಹಳ ಕಾನೂನಿನ ದೃಷ್ಟಿಯನ್ನೇ ನೋಡೋದ್ರಿಂದ ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹೇಳ್ತೇನೆ, ನೀವು ಬಹಳ ಕಾನೂನನ್ನ ಪಾಲನೆ ಮಾಡುವವರು ಅಂತ ಹೇಳ್ತೀರಿ. ಕಾನೂನನ್ನ ಪಾಲನೆ ಮಾಡೋದಾದ್ರೆ ಕಾನೂನಿಗೆ ಸರಿಯಾಗಿ ನಡ್ಕೊಳ್ಬೇಕು. ನಿಮ್ಗೆ ಬೇಕಾದಾಗೆ ಯಾರೋ ಮೇಲೆಯಿಂದ ಫೋನ್ ಮಾಡಿ ಹೇಳಿದ್ರು ಅಂತ ಈ ಸೆಕ್ಷನ್ ಹಾಕಿ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಸೆಕ್ಷನ್ ಯಾವ್ದು ಎಫೆಕ್ಟ್ ಆಗ್ತದೆ ಅದನ್ನು ಮಾತ್ರ ಹಾಕ್ಬೇಕು. ಅಟ್ರಾಸಿಟಿ ಕೇಸ್ ಯಾವ ಕಾರಣಕ್ಕೂ ಅಟ್ರಾಕ್ಟ್ ಆಗುದಿಲ್ಲ. ನೀವು ಹಾಕಬೇಕು ಅಂತಿದ್ರೆ ಹೊಡೆದಂತದ್ದು ಕಟ್ಟಿ ಹಾಕಿದ್ದು ಇದನ್ನ ನೀವು ಹಾಕಬಹುದು, ಬಿಟ್ರೆ ಅಟ್ರಾಸಿಟಿ ಹಾಕ್ಲಿಕ್ಕೆ ಆಗುದಿಲ್ಲ. ಇನ್ನೂ ಕಾಲ ಮೀರಿ ಹೋಗ್ಲಿಲ್ಲ. ಇವತ್ತು ಕಾರ್ಯದರ್ಶಿ ಅವರು ಹೇಳಿದ್ರು ಬಿ ರಿಪೋರ್ಟ್ ಹಾಕಿ ಅಂತ. ಬಿ ರಿಪೋರ್ಟ್ಗೆ ಸಮಯ ತಾಗ್ಬೋದು. ಪೊಲೀಸ್ ಇಲಾಖೆಯವರು ಇಲ್ಲಿದ್ದಾರೆ, ನಿಮ್ಮ ವರಿಷ್ಠಾಧಿಕಾರಿಗೆ ತಿಳಿಸಿ ನಮ್ಮ ಮನವಿಯಲ್ಲಿ ಕೊಡಬೇಕು ಅಂತ ಮಾಡ್ತೇನೆ. ಫರ್ದರ್ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಅವಕಾಶ ಇದೆ ಪೊಲೀಸ್ನವರಿಗೆ, ಫರ್ದರ್ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಅವಕಾಶ ಇದೆ. ಕೆಲವೊಮ್ಮೆ ಯಾವ್ದಾದ್ರು ಕೇಸ್ಗಳಲ್ಲಿ ಅವನನ್ನ ಹೊಡೆದ ಮೇಲೆ ಒಂದು ಸೆಕ್ಷನ್ ಹಾಕಿರ್ತಾರೆ, ನಿಮಗೆ ವೂಂಡ್ ಡೀಪ್ ಇದೆ ಅಂತ ಹೇಳಿದ್ರೆ ಅದಕ್ಕೆ ಫರ್ದರ್ ಸ್ಟೇಟ್ಮೆಂಟ್ ಆಗಿ 307 ಅನ್ನ ಸೆಕ್ಷನ್ ಬದಲಾವಣೆ ಮಾಡ್ತಾರೆ. ಪೊಲೀಸರಿಗೆ ಅವಕಾಶ ಇದೆ ಕೋರ್ಟಿಗೆ ಕೊಡುವಂತಹದ್ದು. ಇವತ್ತಿಗೂ ಈಗ ಪೊಲೀಸ್ ವರಿಷ್ಠಾಧಿಕಾರಿಗೆ ಪೊಲೀಸರಿಗೆ ಅವಕಾಶ ಇದೆ, ಫರ್ದರ್ ಸ್ಟೇಟ್ಮೆಂಟ್ ಕೊಟ್ಟು ಇದು ಅಟ್ರಾಸಿಟಿಗೆ ಅಟ್ರಾಕ್ಟ್ ಆಗುದಿಲ್ಲ ಅಂತ ಅಟ್ರಾಸಿಟಿಯನ್ನ ವಾಪಸ್ ಮಾಡಿದ್ರೆ ನಾಳೆ ಸೋಮವಾರ ಬೇಲ್ ಆಗ್ತದೆ ಆ ಮಹಿಳೆಯರಿಗೆ.
ಇಷ್ಟು
ಅಲ್ಲ ಅಂತ ತೋರಿಸ್ಲಿಕ್ಕೆ ಅನ್ಯಾಯದ ವಿರುದ್ಧ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ನನ್ನ ತಾಯಂದಿರೇ, ಹಿರಿಯರೇ, ಸಹೋದರ, ನನ್ನನ್ನು ಸೇರಿ ಲಕ್ಷಾಂತರ ಮಂದಿಗೆ ಜೀವನಕ್ಕೆ ದಾರಿ ಕೊಟ್ಟಂತ ಒಂದು ಪವಿತ್ರವಾದ ಜಾಗ ಇದು ಎಂಬತಕ್ಕಂಥದ್ದನ್ನ, ಅದರಲ್ಲೂ ವಿಶೇಷವಾಗಿ ಮೀನುಗಾರಿಕೆಗೆ ಬಹಳ ದೊಡ್ಡ ಶಕ್ತಿ ಕೊಟ್ಟಂತವ್ರು ಯಾರು ಅಂತ ಕೇಳಿದ್ರೆ ನಮ್ಮ ತಾಯಂದಿರು, ಮೀನುಗಾರ ಮಹಿಳೆಯರು. ಮನೆ ಸೇರಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕುವಾಗ ಮುಖ್ಯಮಂತ್ರಿಗೆ ದಿಗ್ಭ್ರಮೆ ಆಗ್ಲಿಲ್ಲ. SP ಹತ್ರ ಕೇಳ್ತಿದ್ದೇನೆ, ನಿಮ್ಮ ಮನೆಗೆ ಕಳ್ಳರು ಹೋಗಿದ್ರೆ ಆ ಕಳ್ಳರನ್ನ ಪೂಜೆ ಮಾಡ್ತೀರಾ ನೀವು? ಮಂಗಳಾರತಿ ಎತ್ತಿ ಪೂಜೆ ಮಾಡ್ತೀರಾ SP ಅವರೇ? ನಮ್ಮ ಮನೆಗೆ ಕಳ್ಳರು ಬಂದ್ರೆ ನಾವ್ ಏನ್ ಮಾಡ್ತೀವಿ? ಪೊಲೀಸರು ಬರ್ಲಿಕ್ಕೆ 5-6 ಗಂಟೆ ತಡ ಇದ್ರೆ ಏನ್ ಮಾಡ್ತೀವಿ? ಏನ್ ಮಾಡ್ತೀವಿ? ಕಟ್ಟಿ ಹಾಕ್ಲೇಬೇಕು, ಕಳ್ಳರನ್ನ ಕಟ್ಟಿ ಹಾಕ್ಲೇಬೇಕು, ಮತ್ತೇನ್ ಮಾಡ್ಲಿಕ್ಕಾಗತ್ತೆ? ಏನು ಅವರಿಗೆ ಏಟಂದ್ರೆ ಮಚ್ಚಿನಲ್ಲಿ, ಖಡ್ಗದಲ್ಲಿ, ತಲವಾರ್ನಲ್ಲಿ ಹೊಡೆದದ್ದ ಎರಡು ಕೆನ್ನೆಗೆ ಬಾರಿಸಿದ್ದು ಯಾರಿಗೆ? ಕಳ್ಳಿ ಅಂತ ಆರೋಪಿಸ್ತಾ ಒಂದು ವ್ಯಕ್ತಿಗೆ. ಆ ಮಹಿಳೆದ್ದು ಏನಾದ್ರೂ ಆಕ್ಷೇಪ ಉಂಟಾ? ಪೆಟ್ಟದಿಂದವರದು ಇಲ್ಲ. ನಾನು ನಿನ್ನೆ ಅವರ ವಿಡಿಯೋ ನೋಡಿದೆ. ನನಗೆ ಯಾರ ಮೇಲೂ ದ್ವೇಷ ಇಲ್ಲ, ಅವರಿಗೂ ಯಾರ ಮೇಲೆ ದ್ವೇಷ ಇಲ್ಲ ಅಂತ ಮಹಿಳೆ ಹೇಳ್ಬೇಕಾದ್ರೆ ಈ ಪೊಲೀಸರಿಗೆ ಯಾಕಿಷ್ಟು ದಾಡಿ? ಏನಾಗಿದೆ ನಿಮಗೆ? ನಿಮಗೆ ಡ್ರಗ್ಸ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ ಈ SP ಗೆ. ಇಲ್ಲಿ ನಡೆಯುವಂತ ಅನಾಚಾರಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ ಈ SP ಗೆ. ಬಡವರನ್ನ ಜೈಲಿಗೆ ತಳ್ಳುವಂತ, ಮಹಿಳೆಯರನ್ನ ಜೈಲಿಗೆ ತಳ್ಳುವಂತ ಒಂದು ದಾರುಣ್ಯವನ್ನ ತೋರಿಸುವಂತ SP ಉಡುಪಿಗೆ ಖಂಡಿತವಾಗಿ ಬೇಡ. ಅವನ ಕಳ್ಳರನ್ನ ಹಿಡಿ, ಸುಳ್ರನ್ನ ಹಿಡಿ, ಯಾರನ್ನು ಹಿಡಿ, ಆದ್ರೆ ಕೋಳಿ ಅಂಕಕ್ಕೊಂದು ಅವಕಾಶ ಕೊಡು. ಅನ್ನಮಲೆ ಕೂಡ ಕೊಟ್ಟಿದ್ದಾರೆ. ನಾನು ಹೇಳಿ ಕೇಳೋದಿಲ್ಲ ಈ ಮನುಷ್ಯ. ಮನುಷ್ಯತ್ವ ಇಲ್ಲದಂತ SP ನಮಗೆ ಅಗತ್ಯವಿಲ್ಲ ಈ ಜಿಲ್ಲೆಗೆ. ನಿನ್ನ ರಾಜ್ಯ ಯಾವುದೇ ಆಗ್ಲಿ, ರಾಜ್ಯಕ್ಕೆ ಹೋಗು, ಬೇರೆ ಕಡೆಗೆ ಹೋಗು, ಎಲ್ಲಿಯವರೆಗೆ ಸರ್ಕಾರ SP ಅನ್ನ ಇಡ್ತಾರೆ ಅಲ್ಲಿಯವರೆಗೆ ಸರ್ಕಾರ ಈ ಜನರ, ಮೀನುಗಾರರ ವಿರೋಧಿಯಾಗಿರ್ತಾರೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ ನಾನು.
ಇಲ್ಲ, ಮಲ್ಪೆಯಲ್ಲಿ ಮೀನುಗಾರಿಕೆ ಆದ್ರೆ ಮಾತ್ರ ಇಡೀ ಜಿಲ್ಲೆಯಲ್ಲಿ ಕೂಡ ಸಂತೋಷದಲ್ಲಿ ಇರ್ತಾರೆ. ಅಂತ ಸಂದರ್ಭದಲ್ಲಿ ಇವತ್ತು ಬಹಳಷ್ಟು ಜನ ಮನೆ ಸಂಸಾರಗಳನ್ನು ಬಿಟ್ಟು ಇವತ್ತು ಮೀನುಗಾರಿಕೆಗೆ ಹೋಗ್ತಾರೆ. ಹೋದಾಗ ಅವರು ಮನೆಗೆ ಬರ್ತಾರೆ ಅಂತ ಧೈರ್ಯ ಇಲ್ಲ. ಅದು ಎಷ್ಟೋ ಡೀಸೆಲ್ ಪೆಟ್ರೋಲ್ ಖರ್ಚು ಮಾಡಿ ಹೋಗ್ತಾರೆ, ಎಷ್ಟೋ ಸಂಬಳ ಕೊಡಬೇಕು. ಅಂತ ಸಂದರ್ಭದಲ್ಲಿ ಆಶಾದಾಯದ ಮೀನು ಬರ್ತದೆ ಎಂಬ ದೃಷ್ಟಿಯಿಂದ ನಮ್ಮ ಬಂಧುಗಳು ಕಾಯ್ತಾ ಇರ್ತಾರ. ಅಂತ ಸಂದರ್ಭದಲ್ಲಿ ಮೀನು ಇಲ್ಲದೆ ಸಂದರ್ಭದಲ್ಲಿ ಸ್ವಲ್ಪ ಮೀನು ತಗೊಂಡು ಬರುವ ಸಂದರ್ಭದಲ್ಲಿ ಇಂಥ ಕಳ್ಳತನ ಆದಾಗ ಖಂಡಿತ ನಾನು ಕೂಡ ಬೇಸರ ವ್ಯಕ್ತಪಡಿಸ್ತೇನೆ, ಹೊಡಿತೇನೆ, ಬಡಿತೇನೆ. ಇದು ನಿರಂತರವಾಗಿ ಆಗ್ತಾ ಇರ್ತದೆ ಬಂದರಲ್ಲಿ. ಇದು ದೊಡ್ಡ ಅಪರಾಧ ಅಲ್ಲ, ಇದಕ್ಕಿಂತ ದೊಡ್ಡ ದೊಡ್ಡ ಅಪರಾಧ ಆಗ್ತದೆ. ಆದ್ರೆ ಇವತ್ತು ಪೊಲೀಸ್ ಇಲಾಖೆಯವರು ಆಯ್ತು, ನೀರು ಉಪ್ಪು ಕುಡಿದವರು ನೀರು ಕುಡಿಲೇಬೇಕು, ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲೇಬೇಕು, ಓಕೆ. ಆದ್ರೆ ವಿನಾಕಾರಣ ತಪ್ಪು ಮಾಡದೆ ಇರುವಂತಹ ಜನರನ್ನು ಶಿಕ್ಷೆಗೆ ಒಳಗಪಡಿಸುವುದು ಅಥವಾ ಅಮಾಯಕರನ್ನು ತೊಂದರೆ ಮಾಡುವಂತಹ ಕೆಲಸ ಖಂಡಿತ ದೇವರಿಗೆ ಪ್ರಮಾಣವಾಗಿ ತಾವು ಮಾಡಬಾರದು ಅಂತ ಹೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಒಂದು 5 ವರ್ಷ ಹಿಂದೆ ಇದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ, ನಮ್ಮ ರಾಷ್ಟ್ರದಲ್ಲಿ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ ಏರಿಕೆ ಆದಾಗ ನಾವು ಕೂಡ ಒಂದು ಕರೆಯನ್ನು ಕೊಟ್ಟಿದ್ದೇವೆ, ಬಂದ್ ಕರೆ. ನಾನು ರಾಜಕೀಯ ಮಾತಾಡಿ ಹೋಗುದಿಲ್ಲ. ಆವಾಗ ನಮ್ಮ ಸಚಿವರಾದಂತ ನಮ್ಮ ಸಚಿವರು ಇದ್ರು, ಬೇರೆ ಕಡೆಯವರು, ಆಗಿನ ಶಾಸಕರಾದಂತ ಪ್ರಮೋದ್ ಮಧ್ವರಾಜರು, ನಾವೆಲ್ಲ ಇವರನ್ನು ನಂಬಿಕೊಂಡು ಪ್ರತಿಭಟನೆ ಮಾಡಿದೆವು ಸಾಂಕೇತಿಕ ರೀತಿಯಲ್ಲಿ. ನೀವು ಹೇಗೆ ಇವತ್ತು ಸ್ವಯಂ ಪ್ರೇರಿತ ಸಾಂಕೇತಿಕ ರೀತಿಯ ನಿಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕು, ಅದೇ ರೀತಿಯಲ್ಲಿ ನಾವು ಕೂಡ ಪ್ರತಿಭಟನೆ ಮಾಡಿದ್ದೇವೆ. ಆವಾಗ ಅಂದಿನ SP ಅವರು ನಮ್ಗೆ ಲಾಠಿ ಏಟನ್ನು ಮಾಡಿದ್ರು. ಇವತ್ತು ನಾವು ಕೇಸು ಅನುಭವಿಸ್ತಾ ಇದ್ದೇವೆ. ಆವಾಗ ಪ್ರಮೋದ್ ಮಧ್ವರಾಜ್ ಈ ಆಕ್ರೋಶವನ್ನು ತೋರಿಸಲೇ ಇಲ್ಲ, ತೊಂದರೆ ಇಲ್ಲ, ಆದ್ರೂ ನಾವು ಅದನ್ನು ಅನುಭವಿಸಿಕೊಂಡು ಬಂದಿದ್ದೇವೆ. ಹಾಗಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡುದು ಬಂಧುಗಳೇ, ನಿಮ್ಮಲ್ಲಿ ನಾನು ವಿನಂತಿ ಮಾಡುದು, ಇವತ್ತು ನನ್ನನ್ನು ಸೇರಿಕೊಂಡು ಇವತ್ತು ಯಾವುದೇ ರಾಜಕೀಯ ಮುಖಂಡರ ಮಾತಿಗೆ ನೀವು ಬೆಲೆ ಕೊಡಬೇಡಿ. ಯಾಕೆಂತ ಹೇಳಿದ್ರೆ ಇವತ್ತು ನಾವು ವೇದಿಕೆಯಲ್ಲಿ ನಮ್ಮ ಚಟ ತೀರಿಸಲಿಕ್ಕೆ ಮಾತಾಡ್ತೇವೆ ಹೊರತು ಇದು ಬೇರೆ ಯಾವ ಉದ್ದೇಶಕ್ಕೆ ಅಲ್ಲಿ ಇವರನ್ನು ನಂಬಬೇಡಿ. ಖಂಡಿತವಾಗಿ ಮೀನುಗಾರಿಕೆ ತೊಂದರೆ ಆದಾಗ ಖಂಡಿತ ನಾವು ನಿಮ್ಮ ಪರವಾಗಿ ಇದ್ದೇವೆ. ಯಾವ ಸಂದರ್ಭದಲ್ಲಿ ಇದ್ದೇವೆ, ಅದು ಯಾವುದೇ ಸಂದರ್ಭದಲ್ಲಿ ನಾವು ರಾಜಕೀಯ ಮಾಡಲಿಕ್ಕೆ ಹೋಗುವುದಿಲ್ಲ. ಯಾವುದೇ ಸಂದರ್ಭದಲ್ಲಿ ಮೀನುಗಾರಿಕೆಗೆ ಬಂಧುಗಳಿಗೆ ತೊಂದರೆ ಆದಾಗ ನಾವು ನಿಮ್ಮ ಜೊತೆ ಯಾವಾಗಲೂ ಇದ್ದೇವೆ ಅಂತ ಹೇಳ್ತಾ ಅವಕಾಶಕ್ಕೆ
ಸಾಕ ಮಲ್ಪಡು ಒಂಜೇ ವಿಷಯ ಬಗ್ಗೆ ನಾವು ಒಂದಲ್ಪ ಚಿಂತನೆ ಮಲ್ಪು
ಸಾಕಷ್ಟು ನಮ್ಮ ಜೊತೆಗಿದ್ದಾರೆ. ದಯವಿಟ್ಟು
ಮಹಿಳೆಯರಲ್ಲಿ ನಾಳೆ ಹೆಚ್ಚಿಗೆ
ಇವತ್ತು 22 ತಾರೀಕು 23 ಆದಿತ್ಯವಾರ 24 20ರ ಒಳಗೆ ಅದನ್ನು ಆಲ್ಟರ್ ಮಾಡುವ ಮೂಲಕ, FIR alter ಮಾಡುವ ಮೂಲಕ ಯಾರು ನಮ್ಮ 5 ಜನರನ್ನು ಅಮಾಯಕರನ್ನು ಬಂಧನ ಮಾಡಿ ಅವರನ್ನು ಒಳಗಿಟ್ಟಿದ್ದಾರೆ, ಅವರನ್ನು ಸುವ್ಯವಸ್ಥಿತ ರೀತಿಯಲ್ಲಿ ಕರೆತರಲಿಕ್ಕೆ ತಾವು ಅನುಕೂಲ ಮಾಡಿ ಕೊಡದಿದ್ದರೆ ಖಂಡಿತವಾಗಿ ನಾನು ಈ ವೇದಿಕೆ ಮೂಲಕ ಆ ವಿಚಾರಣೆ ಹೇಳುವುದಿಲ್ಲ. ಮಾತು ಕಡಿಮೆ, ದುಡಿಮೆ ಜಾಸ್ತಿ. ಮಾತು ಸಾಧನೆ ಆಗಬಾರ್ದು, ಸಾಧನೆ ಮಾತು ಮಾಡಬೇಕು. ಅದನ್ನು ಇವತ್ತು ಇಲಾಖೆ ಮಾಡ್ತಾ ಇಲ್ಲ. ಆ ದೃಷ್ಟಿಯಲ್ಲಿ ಇಲಾಖೆಯವರಿಗೆ ಕೂಡ ಈ ಒಂದು ವೇದಿಕೆ ಮೂಲಕ ಎಚ್ಚರಿಕೆಯನ್ನು ಕೊಡ್ತೇವೆ. ಮೀನುಗಾರರ ಗಾಯದ ಮೇಲೆ ಬರೆ ಇರಿಸುವಂತ ಕೆಲಸ ಮಾಡಬೇಡಿ.
ಬಂಧುಗಳೇ, ಮೀನುಗಾರರ ಸಂಘದ ಪರವಾಗಿ ವಿನಂತಿ ಮಾಡ್ತಾ ಇದ್ದೇವೆ, ದಯವಿಟ್ಟು ಕೂತ್ಕೊಳ್ಳಿ ಎಲ್ಲರೂ ಕೂಡ, ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ.
ತುಲೆ ನಮ್ಮ ಇಲ್ಲದ ಪಂಜಾನಗಳು ಬರ ಬೈದ್ಯರು, ನಮ್ಮ ಇಲ್ಲದ ಪಂಜಾನಗಳು ಬರ ಬೈದ್ಯರು, ಶಾಂತ ರೀತಿಯಲ್ಲಿ ಕುಲ್ಯ ದಯ ಮಲ್ತದೆ.
ಈ ಹೊತ್ತಿನಲ್ಲಿ.